ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅನ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇವತ್ತು ನಾನು ಉಳವಿ ಶ್ರೀ ಚೆನ್ನಬಸವೇಶ್ವರ ಅವ್ರ ಬಗ್ಗೆ ಅಥವಾ ಒಂದು ದೇವಸ್ಥಾನದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಉಳವಿ ಜೋಯಿಡಾ ತಾಲೂಕಿನಲ್ಲಿ ಇದ್ದಂಥ ಒಂದು ದೇವಸ್ಥಾನ. ಇದರ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ತುಂಬಾನೇ ಇದೆ, ಈ ವಿಡಿಯೋದಲ್ಲಿ ಅದು ಸಾಕಾಗಲ್ಲ ಅನ್ಸುತ್ತೆ. ಆ್ಯಂಡ್ ಅದೆಷ್ಟೋ ಜನರಿಗೆ ಈ ಒಂದು ಉಳವಿ ಶ್ರೀ ಚೆನ್ನಬಸವೇಶ್ವರ ಏನು ದೇವಸ್ಥಾನ ಇದೆ ಇದ್ರ ಬಗ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಇದು ಎಂಟ್ರೆನ್ಸು. ಸೊ ಎಂಟ್ರೆನ್ಸಲ್ಲಿ ನೋಡಿ ಇದು ಕಲ್ಯಾಣಿ ಇದೆ. ಬಟ್ ಎಂಟ್ರೆನ್ಸ್ ರೈಟ್ ಸೈಡಿಂದ ಬಂದರೆ ಕಲ್ಯಾಣಿ ಈ ಥರ ಇದೆ. ಬಟ್ ಕಲ್ಯಾಣಿಯಲ್ಲಿ ತುಂಬ ಗಲೀಜು ಮಾಡಿದ್ದಾರೆ, ಬಟ್ಟೆಗಳನ್ನ ಅಲ್ಲೆಲ್ಲ ಬಿಟ್ಟು ಹೋಗಿದ್ದಾರೆ, ನೀವು ನೋಡ್ತಿರಬಹುದು. ಸೊ ಎಷ್ಟು ಹೇಳಿದ್ರು ಜನ ಕ್ಲೀನ್ ಮಾಡಲ್ಲ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಇದು ಕಲ್ಯಾಣಿಯಿಂದ ಬಂದ ತಕ್ಷಣ ಇದು ಎಂಟ್ರೆನ್ಸು. ದೇವಸ್ಥಾನ ಹೇಗಿದೆ ಅಂತ ನೋಡಿ. ಅದೆಷ್ಟೋ ಜನ ಜಾತ್ರೆ ಟೈಮಲ್ಲಿ ಬಂದಿರ್ತಾರೆ, ತುಂಬ ರಶ್ ಆಗಿರುತ್ತೆ. ಬಿಡುವಾಗಿ ಫ್ರೀಯಾಗಿ ಒಂದು ಐದು ನಿಮಿಷ ಕುತ್ಕೊಂಡು ನೋಡೋಣ ಅಂತಂದರೆ ನೋಡೋಕೆ ಅದೆಷ್ಟೋ ಜನರಿಗೆ ಸಿಗಲ್ಲ. ಇದೇ ದೇವಸ್ಥಾನ ಒಳಗಡೆ ಎಂಟ್ರೆನ್ಸು. ಇದು ಪೂರ್ತಿ ಈ ಏನು ಮೇಲ್ಗಡೆ ಸ್ಲ್ಯಾಪ್ ಅಂತ ಏನು ಹೇಳ್ತೀವೋ ಗೋಪುರ, ಇದೆಲ್ಲವೂ ಪೂರ್ಣ ಅಂದರೆ ಪೂರ್ಣ ಕಟ್ಟಿಗೆಯಲ್ಲಿರುವಂಥದ್ದು, ಸಂಪೂರ್ಣವಾಗಿ ಇದು ಕಟ್ಟಿಗೆಯಲ್ಲಿರುವಂಥದ್ದು. ಅದಾದಮೇಲೆ ದೇವಸ್ಥಾನ ಕೆಲವೊಬ್ರು ಹೇಳಿದ್ರು ಮುಂದೆ ಫೋಟೋ ಹೊಡಿಯೋಕ್ಕಾಗಲ್ಲ, ಅಲ್ಲೆಲ್ಲ ಫೋಟೋ ಹೊಡಿಬಾರ್ದು ಅಂತ ಹೇಳ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು ನನಗೆ. ಸೊ ನಾನು ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ದೇವಸ್ಥಾನದ್ದು. ಎಂಟ್ರೆನ್ಸಲ್ಲಿ ದೇವ್ರು ಹೇಗಿದ್ದಾರೆ ಅಂತ ಕೂಡ ತೋರಿಸ್ತೀನಿ ನಿಮಗೆ. ಯಾಕೆಂದರೆ ಅಲ್ಲಿ ಒಬ್ರು ಇದ್ದಿದ್ರು, ಅವರು ವಿಡಿಯೋ ಮಾಡಬೇಡಿ, ಫೋಟೋ ಹೊಡಿಬೇಡಿ ಅಂತೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಈ ನಾವು ಹೋಗಿರೋ ಟೈಮಲ್ಲಿ ತುಂಬ ಕಡಿಮೆ ಜನ. ಸೊ ನೋಡಿ ಹೇಗಿದೆ, ಲಾಕ್ ಹಾಕಿಟ್ಟಿದ್ರು. ಸಾಯಂಕಾಲ ಸುಮಾರು ನಾವು ಐದೂವರೆಯಿಂದ ಹೋಗಿರೋದು. ಇದೆಲ್ಲ I think ಇದು ಏನಂತೀವಿ, ಜರ್ಮನ್ ಬೆಳ್ಳಿ ಅಂತಾರಲ್ವಾ, ಅದು ಅನ್ಸ್ ಅನ್ಕೋತೀನಿ, ನನಗೂ ಗೊತ್ತಿಲ್ಲ. ಇದು ದೇವಸ್ಥಾನ. ಇಲ್ಲಿ ನೋಡಿ ನಂದಿ, ಆಮೇಲೆ ಬಸವೇಶ್ವರರು ಇಲ್ಲಿ ಇರೋದು. ಇವರಿಗೆ ಪೂಜೆ ನಡೆಯುತ್ತೆ, ಓಕೆನಾ. ಇದು ರಥಸಪ್ತಮಿ ಟೈಮಲ್ಲಿ ಜಾತ್ರೆ ಆಗತ್ತೆ, ತುಂಬ ದೊಡ್ಡ ಜಾತ್ರೆ. ಆಮೇಲೆ ಆ ಏನು ಈ ಉಳ್ದಿರೋ ಟೈಮಲ್ಲೆಲ್ಲ ಬರ್ತಾರಲ್ವ ಜನ, ಆ ಟೈಮಲ್ಲಿ ಈ ಈ ಒಂದು ಬಸವಣ್ಣ ತೋರಿಸಿದ್ನಲ್ವ, ಆ ಬಸವಣ್ಣನಿಗೆ ಪೂಜೆ ಆಗತ್ತೆ ಅಂತೆ. ಇಲ್ಲಿ ನನ್ನ ಮಗ ಯಾವುದೋ ಒಂದು ಪಾಪನ ಎತ್ತೊಟ್ಕೊಂಡ್ಬಿಟ್ಟಿದ್ದಾನೆ, ಕೊಡ್ತಾನೆ ಇಲ್ಲ. ದೇವಸ್ಥಾನದ ನೋಡಿ ಹೇಗಿದೆ ಚಿತ್ರೀಕರಣ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅಲ್ವಾ. ಅದೆಷ್ಟು ಟೈಮ್ ತಗೊಂಡಿದ್ದಾರೆ ಗೊತ್ತಿಲ್ಲ. ಪ್ರತಿಯೊಂದು ಕೂಡ ಕಟ್ಟಿಗೆಯಿಂದನೇ ಮಾಡಿರುವಂಥದ್ದು, ಗೋಡೆ ಮಾತ್ರ ಏನು ಕಲ್ಲಲ್ಲಿ ಇರುವಂಥದ್ದು. ಇದು ಸಂಪೂರ್ಣ ಒಂದು ಉಳವಿ ಬಸವೇಶ್ವರ ದೇವಸ್ಥಾನದ ಚಿತ್ರಣ ಹೇಗಿದೆ ನೋಡಿ.
ಅದಾದಮೇಲೆ ಇವೆಲ್ಲ ರೂಮ್ಗಳು ಅಂದರೆ ವಸತಿ ಇರೋಕ್ಕೆ, ಅಂದರೆ ದೂರದಿಂದೆಲ್ಲ ರಾಣೆಬೆನ್ನೂರು, ಆಮೇಲೆ ಈ ಬಿಜಾಪುರ ಆ ಸೈಡಿಂದೆಲ್ಲ ಜನ ಬರ್ತಾರಲ್ವ, ಅವರಿಗೆಲ್ಲ ಇರೋಕ್ಕೋಸ್ಕರ ಅಂತಲೇ ಇಲ್ಲಿ ರೂಮ್ಗಳಿದ್ದಾವೆ. ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಸಿಗೋ ರೂಮ್ಗಳು ಅಂದರೆ ಚೀಪ್ ಆ್ಯಂಡ್ ಬೆಸ್ಟು. The ಅಷ್ಟು ಚೀಪಲ್ಲಿ ರೇಟಲ್ಲಿ ಸಿಗತ್ತೆ ರೂಮ್ಗಳು. ಹಾಗೆ ತುಂಬ ಚೆನ್ನಾಗಿದೆ ರೂಮ್ಗಳು, ಬೇಕು ತೋರಿಸ್ತೀನಿ ನಾನು. ನಾನು ಅಲ್ಲಿ ಒಂದು ತೋರಿಸ್ದೆ, ಅದು ಅಕ್ಕಮಹಾದೇವಿ ದೇವಸ್ಥಾನ ಸಾಯಂಕಾಲ ಆಗಿರೋದ್ರಿಂದ ಅದು ಕೂಡ ಮುಚ್ಚಿದ್ರು. ಹಿಂದೆ ದೇವಸ್ಥಾನದ ಹಿಂದ್ಗಡೆ ಇದೆ ಅದು, ಅಂದರೆ ಮೇನ್ ರೋಡಲ್ಲಿ ರೈಟ್ ಸೈಡ್ ಬರುತ್ತೆ. ಎಂಟ್ರೆನ್ಸ್ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ರೈಟ್ ಸೈಡಲ್ಲಿ ಅಕ್ಕಮಹಾದೇವಿ ದೇವಸ್ಥಾನ ಇದೆ. ಹಾಗೆ ಉಳ್ವೆಯಲ್ಲಿ ನೋಡಬೇಕಾದಂಥದ್ದು ತುಂಬಾ ಇದೆ. ಏನಂದರೆ ಇದು ವಿಭೂತಿ ಕಣಜ, ರುದ್ರಾಕ್ಷಿ ಮಂಟಪ, ಆಕಳಗವಿ, ಹೀಗೆ ತುಂಬಾ ನೋಡೋವಂಥದ್ದಿದೆ. ಉಳ್ವಿಯಿಂದ ಒಂದು ಎರಡು ಮೂರು ಎರಡು ಕಿಲೋಮೀಟರ್ ಐದು ಕಿಲೋಮೀಟರ್ ಹತ್ತತ್ರದಲ್ಲಿ ಇರುವಂಥದ್ದು ಇವೆಲ್ಲವೂ ಕೂಡ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಸೊ ಸ್ವಲ್ಪ ಬಿಡುವು ಮಾಡ್ಕೊಂಡು ಬರಬೇಕು ಬರೋರೆಲ್ಲ. ಇಲ್ಲಿದೆ ನೋಡಿ, ಏನು ಜಿ ಎಸ್ ಚನ್ನಬಸಪ್ಪ ಅಂತ ವಸತಿ ಗೃಹ ಅಂತ ಇದೆ ಅದು. ಈ ರೂಮಿನ ರೇಟ್ ಏನಿದೆ ಅಂದರೆ twenty four hours only five hundred ಆಯಿತಾ. ನೀವು ಎಷ್ಟು ಜನ ಬೇಕಾದರೂ ಇರಬಹುದು, ಬರೀ ಐದುನೂರು. ನಾವು ಇವ್ರ ಹತ್ರ ಮಾತಾಡ್ತಿದ್ವಿ, ಈ ನೀವೆಲ್ಲಿಂದ ಬಂದಿರೋದು ಏನು ಎತ್ತ ಅಂತ. ಅವರು ಬಿಜಾಪುರ ಎಲ್ಲೋ ಅಂದರು. ಆವಾಗ ನಾವು ರೂಮ್ ನೋಡ್ಬೋದಾ, ಯಾವ ಥರ ಇದೆ ಅಂತ ಹೇಳ್ಬೋದಾ ಅಂದ ತಕ್ಷಣ ಅವರು ಆಯಿತು ಹೋಗಿ ಒಳಗಡೆ ಹೋಗಿ ನೋಡಿ ಅಂದರು. ಆಮೇಲೆ ಅಂದರೆ ಈ ದೂರದಿಂದ ಬರೋ ಜನರಿಗೆ ಹೆಲ್ಪ್ ಆಗತ್ತಲ್ವಾ ಈ ವಿಡಿಯೋ ಮುಖಾಂತರ ಅಂತ ಹೇಳ್ಬಿಟ್ಟು ನನ್ನ ಒಂದು ಇಂಟೆನ್ಷನು. ಹಾಗಾಗಿ ನಾನು ರೂಮ್ನ ಪ್ರೈಸ್ ಎಲ್ಲ ಕೇಳಿಬಿಟ್ಟು ಏನು ಎತ್ತ ಅಂತ ಕೇಳಿದೆ ಅವರಿಗೆ. ಸೊ ರೂಮ್ ನೋಡೋಕ್ಕೆ ಅಂತಲೇ ಎಲ್ಲರೂ ಹೋದ್ವಿ. ನೋಡಿ ರೂಮ್ ಹೇಗಿದೆ ಅಂತ. ಅಚ್ಚುಕಟ್ಟಾಗಿ ರೂಮ್ ಇದೆ. ಒಂದು ಇಪ್ಪತ್ತರಿಂದ ಐವತ್ತು ಜನ ಬಂದರೂ ಕೂಡ ರೂಮ್ ಸಾಲತ್ತೆ ಅನ್ಕೋತೀನಿ, ಅಷ್ಟು ದೊಡ್ಡದಾಗಿದೆ ರೂಮು. ಆಮೇಲೆ ಎರಡು ಬಾತ್ರೂಮ್ ವ್ಯವಸ್ಥೆ ಇದೆ ಒಂದು ರೂಮಲ್ಲಿ. ಇಡ್ ಏನು ನಾವೇನಾದರೂ ಲಗೇಜ್ನ ತೊಗೊಂಡು ಹೋದರೆ ಇಡೋಕ್ಕೆ ವ್ಯವಸ್ಥೆ ಕೂಡ ಇದೆ. ಆ ಕಡೆ ಈ ಕಡೆ ಎರಡೂ ಕಡೆ ಕೂಡ ಬಾತ್ರೂಮ್ ವ್ಯವಸ್ಥೆ ಇದೆ. ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಬಾತ್ರೂಮ್ಸು. ಐದುನೂರು ರೂಪಾಯಿಗೆ ಈಗಿನ ಕಾಲದಲ್ಲಿ ಏನು ಸಿಗುತ್ತೆ ಹೇಳಿ ಅಲ್ವಾ? ಸೊ ರೂಮ್ ನನಗಂತೂ ಇಷ್ಟ ಆಯಿತು, ಪರವಾಗಿಲ್ಲ. ಉಳ್ವಿಯಲ್ಲಿ ಉಳ್ವಿನ ನೋಡಿಕೊಂಡು ಅಂದರೆ ಸುತ್ತಮುತ್ತ ಇರೋದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಅನ್ನೋರಿಗೆ ಈ ರೂಮು ಚೆನ್ನಾಗಿದೆ. ಅಂದರೆ ಇಲ್ಲಿ ಸಿಗುವಂಥ ರೂಮು, ಎಲ್ಲ ರೂಮ್ಗಳು ಐದುನೂರು ರೂಪಾಯಿ ರೇಟಲ್ಲೇ ಇದೆ. ನನಗಂತೂ ಇಷ್ಟ ಆಯಿತು. ನಿಮಗೆ ಎಷ್ಟೋ ಜನರಿಗೆ ಇಲ್ಲಿ ರೂಮ್ ಸಿಗತ್ತೆ, ಅದು ಓನ್ಲಿ ಫೈವ್ ಹಂಡ್ರೆಡಿಗಿದೆ, ಬರೀ ಐದುನೂರು ರೂಪಾಯಿಗಿದೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿದೆ, ಕೆಲವೊಬ್ಬರಿಗೆ ಗೊತ್ತಿಲ್ಲ ಅನ್ಕೋತೀನಿ ಅಲ್ವಾ. ಸೊ ನಾವು ಹೋಗಿರೋದು ಸಂಜೆ ಟೈಮಲ್ಲಿ, ಸಖತ್ತಾಗಿತ್ತು ವಾತಾವರಣ ಅಂತೂ. ನನಗಂತೂ ಅಲ್ಲಿಂದ ಎದ್ದು ಬರೋಕ್ಕೆ ಮನಸ್ಸಿರ್ಲಿಲ್ಲ, ಆ ಥರ ಇತ್ತು.
ಇವಾಗ ಬನ್ನಿ, ನಾನು ಕರ್ಕೊಂಡು ಹೋಗಿರೋದು ಬೆಳ್ಳಿ ರಥ. ಇದು ನಮ್ಮ ಬಿ ಎಸ್ ಯಡಿಯೂರಪ್ಪ ಅವರು, ಮಾಜಿ ಮುಖ್ಯಮಂತ್ರಿ ಅಲ್ವಾ. ಇವರು ಮುಖ್ಯಮಂತ್ರಿ ಕುರ್ಚಿಯಲ್ಲಿದ್ದಾಗ, ಅವರು ಸಿ ಎಂ ಅಲ್ಲಿ ಇದ್ದಾಗ ಈ ಒಂದು ಬೆಳ್ಳಿ ರಥನ ಕೊಟ್ಟಿದ್ರು. ಹಾಗೆ ಈ ಬೆಳ್ಳಿ ರಥನ ಒಳಗಡೆ ದರ್ಶನ ಅಂದ್ರೆ ಹೋಗಿ ದರ್ಶನ ಮಾಡ್ಕೊಂಡು ಮುಟ್ಕೊಂಡು ಬರಬೇಕು, ಬರಬಹುದು. ಟೈಮು ಆಮೇಲೆ ಎಷ್ಟು ಅಮೌಂಟ್ ಆಗತ್ತೆ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ. ಅದು ಲಾಕ್ ಮಾಡಿ ಇಟ್ಟಿರ್ತಾರೆ ಉಳ್ದಿರೋ ಟೈಮಲ್ಲಿ. ನೋಡಿ, ಈ ಬೆಳ್ಳಿ ರಥ ಈ ತರ ಇದೆ, ಚೆನ್ನಾಗಿದೆ ಅಲ್ವಾ. ಇದು ದೂರದಿಂದ ಎಂಟ್ರೆನ್ಸು, ಯಾವುದು ನಮ್ಮ ಉಳವಿ ಮಹಾದ್ವಾರದ ಬಗ್ಗೆ ಎಂಟ್ರೆನ್ಸ್ ಇದು. ತುಂಬಾ ಚೆನ್ನಾಗಿದೆ ವಾತಾವರಣ ನೋಡಕ್ಕೆ ಒಂಥರ ನನ್ಗಂತೂ ಖುಷಿ. ಅದ್ರ ಬಗ್ಗೆ ಹೇಳಕ್ಕಾಗಲ್ಲ, ಕೆಲವೊಂದನ್ನ ಅನುಭವಿಸ್ಬೇಕು ಅಂತಾರೆ. ನಾನು ಹೇಳ್ಕೊಳ್ಳೋದ್ಕಿಂತ ನಾನು ಅನುಭವಿಸೋಳಲ್ಲಿ ನಾನು ಒಬ್ಳು. ಹಾಗಾಗಿ ನನಗೆ ಅದು ಆ ಒಂದು ಪ್ರಕೃತಿ ಏನಿದೆ ಅದು ತುಂಬಾನೇ ಇಷ್ಟ ನನಗೆ, ಅದನ್ನ ಸವಿಯೋಕ್ಕೆ. ಸೊ ನೋಡಿ ಈ ಥರ ಇದೆ. ಅದಾದ್ಮೇಲೆ ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಏನೋ ಒಂಥರ ಸಾಯಂಕಾಲ ಒಂದು ಫ್ಯಾಮಿಲಿನೋ ಅಥವಾ ನಿಮ್ಮ ಕುಟುಂಬದ ಜೊತೆ, ನಿಮ್ಮ ಸ್ನೇಹಿತರ ಜೊತೆ ಏನಾದರೂ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದಿದ್ರೆ ಈ ಥರ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ. ನನಗಂತೂ ಬರೋಕ್ಕೆ ಮನಸ್ಸಿರ್ಲಿಲ್ಲ ನಿಜವಾಗ್ಲೂ ಅಲ್ಲಿಂದ. ಅಷ್ಟು ತಂಪಾದ ವಾತಾವರಣ, ಈ ಉರಿ ಬಿಸಿಲಲ್ಲಿ ಬೆಳಗಿಂದ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಸುಸ್ತಾಗಿ ಹೋಗೋದು, ಸಾಯಂಕಾಲ ನೋಡಿದ್ರೆ ಎಷ್ಟು ತಂಪಲ್ವಾ, ಎಷ್ಟು ಹಿತ ಅಂತ ಅನ್ಸುತ್ತೆ ಮನಸ್ಸಿಗೆ. ನೋಡಿ ಪೂರ್ತಿ ಚಿತ್ರಣ ಹೀಗಿದೆ ಉಳವಿ ಬಗ್ಗೆ. ಅದಾದ್ಮೇಲೆ ಇವಾಗ ನಾನು ಇದನ್ನ ವಿಶೇಷವಾಗಿ ನಿಮ್ಮ ಹತ್ರ ಹೇಳಿಕೊಳ್ಳಬೇಕು, ಆ ಪ್ರಸಾದ ನಿಲಯದ ಬಗ್ಗೆ. ಯಾಕೆಂದ್ರೆ ಅದೆಷ್ಟೋ ದೇವಸ್ಥಾನದಲ್ಲಿ ಬರೀ ಮಧ್ಯಾಹ್ನದ ಊಟ ಮಾತ್ರ ಇರತ್ತೆ, ಮೂರು ಗಂಟೆಗೆ ಹೋದ್ಕೊಳ್ಳೆ ಊಟ ಇಲ್ಲ ಅಂತ ಹೇಳ್ತಾರೆ ಅಲ್ವಾ. ಆದ್ರೆ ನಮ್ಮ ಉಳವಿಯಲ್ಲಿ ಬೆಳಗಿನ ನಾಷ್ಟ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಕೂಡ ಇದೆ, ಆಯ್ತಾ. ಅದು ಎಷ್ಟೋ ಜನರಿಗೆ ಗೊತ್ತಿಲ್ಲ ಅನ್ಕೋತೀನಿ. ಇಲ್ಲಿ ಮಧ್ಯಾಹ್ನದ ಊಟ ಪ್ರತಿದಿನ ಕೂಡ ಇರತ್ತೆ. ಬೆಳಗಿನ ಉಪಹಾರ ಮತ್ತೆ ರಾತ್ರಿ ಊಟ ಹೇಗೆ ಅಂತಂದ್ರೆ, ಇವಾಗ ರೂಮಲ್ಲಿ ಎಷ್ಟೋ ಜನ ಉಳ್ಕೊಳ್ತಾರೆ ಅಂತ ಹೇಳ್ದೆ ಅಲ್ವಾ ನಾನು. ಸೊ ಅಂಥವರಿಗೆ ಬೆಳಗಿನ ನಾಷ್ಟ ಮತ್ತೆ ರಾತ್ರಿ ಊಟ ಕೂಡ ಕೊಡ್ತಾರೆ. ಈಗ ನಾವು ನೀವುಗಳು ಹೋಗಿ ಅಲ್ಲಿ ಇರ್ತೀವಿ, ನಮ್ಗೊಂದು ಊಟ ಬೇಕು ಅಂದ್ರೆ ಖಂಡಿತ ನಮ್ಗಳಿಗೆ ಊಟ ಇದ್ದೇ ಇದೆ. ಸೊ ಆಮೇಲೆ ಪ್ರತಿಯೊಂದು ಬಸ್ಸು ಡ್ರೈವರ್ ಅಂದ್ರೆ ಉಳವಿಯಲ್ಲಿ ಏನ್ ಬಸ್ಸು ನಿಲ್ಲುತ್ತೆ ಆ ಎಲ್ಲ ಬಸ್ಸು ಕಂಡಕ್ಟರ್ ಡ್ರೈವರ್ಗಳಿಗೆಲ್ಲ ಅಲ್ಲಿ ಊಟ ಇದ್ದೇ ಇದೆ. ಈ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಒಂದೇ ವಿಡಿಯೋದಲ್ಲಿ ಖಂಡಿತ ಸಾಧ್ಯ ಇಲ್ಲ. ಅಲ್ಲಿ ಅಡಿಗೆ ಕೆಲಸಗಳು ಹೇಗೆ ಮಾಡ್ತಾರೆ, ಹೇಗಿದೆ ಅನ್ನೋದನ್ನ ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ and thank you for watching.